Hello friends, welcome back to Shivani recipes. ನಿಮಗೂ ಕೂಡ ಹೋಟೆಲ್ ಸ್ಟೈಲಲ್ಲಿ ಮನೆಯಲ್ಲೇ ದೋಸೆನ ಮಾಡ್ಕೊಳ್ಬೇಕು ಕ್ರಿಸ್ಪಿಯಾಗಿ ಅಂದರೆ ಸ್ನೇಹಿತರೆ, ನೀವು ಕೂಡ ಈ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಪೂರ್ತಿಯಾಗಿ ಹೋಟೆಲ್ ಸ್ಟೈಲಲ್ಲಿ ನಾನು ಹೇಳ್ಕೊಡ್ತಾ ಇರೋದು ಹಾಗೂ ಯಾವ ರೀತಿ ನಾವು ಅಳತೆ ಪ್ರಕಾರ ಅಕ್ಕಿನ ನೆನೆ ಹಾಕ್ಕೊಂಡ್ರೆ ನಮಗೆ ಈ ರೀತಿ dosa ಬರುತ್ತೆ ಅಂತ ತಿಳಿಸ್ಕೊಡ್ತೇನೆ ಬನ್ನಿ. ಮೊದಲಿಗೆ ನಾನಿಲ್ಲಿ 4 ಕಪ್ಪಷ್ಟು ಅಂದರೆ 4 ಗ್ಲಾಸಷ್ಟು ಅಕ್ಕಿ ಹಾಗೂ 1 ಗ್ಲಾಸಷ್ಟು ಪೋಹೆ ಹಾಗೂ 1 ಗ್ಲಾಸಷ್ಟು ಉದ್ದಿನ ಬೇಳೆನ ಹಾಕ್ಕೊಂಡಿರೋದು. ಸ್ವಲ್ಪ ಪ್ರಮಾಣದಲ್ಲಿ ಇದ್ರೊಳಗಡೆ ನಾನು ಕಡಲೆಬೇಳೆನ ಹಾಕ್ಕೊಂಡಿರೋದು ಸ್ನೇಹಿತರೆ. ಇಷ್ಟು ಅಳತೆ ಪ್ರಕಾರನ ಹಾಕ್ಕೊಂಡ್ಬಿಟ್ಟು ಇದನ್ನು ಇವಾಗ ಮಿಕ್ಸಿ ಜಾರಿಗೆ ಹಾಕೋತಾ ಇರೋದು ನೋಡಿ. ಯಾವ ರೀತಿ ತುಂಬಾ ನೈಸಾಗಿ ಈ ಒಂದು ಹಿಟ್ಟನ್ನು ಮಿಕ್ಸಿ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನೋಡಿ ಯಾವ ರೀತಿ ಈ ಒಂದು ಹಿಟ್ಟು ತುಂಬಾ ಮೃದುವಾಗಿ ಬರಬೇಕು ಸ್ನೇಹಿತರೆ. ಅಲ್ಲಿವರೆಗೂ ನಾವು ಚೆನ್ನಾಗಿ ಇದನ್ನು ಮಿಕ್ಸಿ ಮಾಡ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಕೂಡ ದಪ್ಪವಾಗಿರಬಾರ್ದು ಅಕ್ಕಿ ಹಾಗೂ ಕಡಲೆಬೇಳೆ ಇದನ್ನು ಅಷ್ಟು ಬೇಳೆಗಳು ಕೂಡ ಸ್ನೇಹಿತರೆ. ಹಿಟ್ಟು ನಾವು ಯಾವ ರೀತಿ ಮಿಕ್ಸಿ ಮಾಡ್ಕೋತೀವೋ ಅಲ್ಲೇ ನಮಗೆ dosa ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಚೆನ್ನಾಗಿ ಮಿಕ್ಸಿನ ಮಾಡ್ಕೊಂಡ್ಬಿಡಿ. ಇವಾಗ ಹಿಟ್ಟು ಕೂಡ ರೆಡಿಯಾಗಿ ಹೋಗ್ಬಿಟ್ಟಿದೆ. ಅಷ್ಟು ಹಿಟ್ಟನ್ನು ಕೂಡ ನಾನು ಮಿಕ್ಸಿ ಮಾಡಿಕೊಂಡು ಆಗಿದೆ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಒಂದು ಬೆಣ್ಣೆ ಥರ ಬಂದಿರೋದು ಅಂತ. ಇವಾಗ ನಾನು ಯಾವ ರೀತಿ ದೋಸೆನ ಹಾಕ್ತೇನೆ ಅಂತ ಬನ್ನಿ ತೋರಿಸ್ತೇನೆ. ಮೊದಲಿಗೆ ನಾನು ತವನ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೆ. ನೆಕ್ಸ್ಟ್ ಇದ್ರ ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡ್ಬಿಡಿ. ಈ ರೀತಿಯಾಗಿ ಎಣ್ಣೆನ ಹಾಕ್ಕೊಂಡಿದ ತಕ್ಷಣ ಇದ್ರ ಮೇಲೆ ಸ್ವಲ್ಪ ಸ್ವಲ್ಪ ಸ್ವಲ್ಪವಾಗಿ ಹಿಟ್ಟನ್ನು ಹಾಕ್ಕೊಳ್ತಾ ಹೋಗಿ ಸ್ನೇಹಿತರೆ. ಒಂದು ಸ್ಪೂನ್ನ ಸಹಾಯದಿಂದ ಹಾಕ್ಕೊಂಡು ನಾನು ಅಷ್ಟು ಹಿಟ್ಟನ್ನು ಈ ರೀತಿ ಈ ತವ ಮೇಲೆ ಈ ರೀತಿ ಹಾಕ್ಕೊಳ್ತಾ ಇರೋದು ಸ್ನೇಹಿತರೆ. ನೋಡಿ ಯಾವ ರೀತಿ ನಾನು ರೌಂಡ್ ಶೇಪಲ್ಲಿ ಮಾಡ್ತಾ ಇರೋದು ಅಂತ. ಹಾಗೂ ತುಂಬಾ ತೆಳುವಾಗಿ ಬೇಕಾಗಿದ್ರು ಸ್ನೇಹಿತರೆ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ಹಾಕ್ಕೊಂಡ್ಬಿಡಿ. ತುಂಬಾ ಚೆನ್ನಾಗಿ dosa ಕೂಡ ಬರುತ್ತೆ. ಹಾಗೂ ನಮಗೆ ತಿನ್ನಲು ಕ್ರಿಸ್ಪಿ ಬೇಕಂದರೆ ಸ್ನೇಹಿತರೆ ಕ್ರಿಸ್ಪಿಯಾಗಿ ಮಾಡ್ಕೊಳ್ಬೋದು. ಯಾಕಂದರೆ ನಾನು ಇದರೊಳಗಡೆ ಕಡಲೆಬೇಳೆನ ಹಾಕ್ಕೊಂಡಿರೋದಲ್ವ, ತುಂಬಾ ಕ್ರಿಸ್ಪಿಯಾಗಿ ದೋಸೆಗಳು ಬರುತ್ತವೆ ಸ್ನೇಹಿತರೆ. ಇವಾಗ ಒಂದು 5 ಮಿನಿಟ್ಸ್ ಕೂಡ ಬೇಕಾಗೋದಿಲ್ಲ ಸ್ನೇಹಿತರೆ. ಒಂದು 2 ಮಿನಿಟ್ಸಲ್ಲಿ ನಮಗೆ dosa ರೆಡಿಯಾಗುತ್ತೆ ಸ್ನೇಹಿತರೆ. ಹಿಟ್ಟನ್ನ ಹಾಕೊಂಡಿದ ತಕ್ಷಣ ಸ್ವಲ್ಪ ಮೇಲ್ಗಡೆಯಿಂದ ಎಣ್ಣೆನ ಹಾಕ್ಕೊಂಡ್ಬಿಡಿ ಸ್ಪೂನ್ನ ಸಹಾಯದಿಂದ ಸ್ನೇಹಿತರೆ. ನೋಡಿ ಇವಾಗ ಸ್ವಲ್ಪ ಸ್ವಲ್ಪವಾಗಿ ಈ ಒಂದು dosa ರೆಡಿ ಆಗ್ತಾ ಇರುವಂಥದ್ದು. ಸ್ವಲ್ಪ ಕ್ರಿಸ್ಪಿಯಾಗಿ ಬೇಕಾದರೆ ನೋಡಿ ಇವಾಗ ಕ್ರಿಸ್ಪಿ ಆಗ್ತಾ ಇರುವಂಥದ್ದು. ಸ್ವಲ್ಪ ಮೆತ್ತಗೆ ಬೇಕಂದ್ರೂ ಸ್ನೇಹಿತರೆ ಮೆತ್ತಗೆ ಕೂಡ ಮಾಡ್ಕೊಳ್ಬೋದು. ತುಂಬಾ ಈಸಿಯಾಗಿ ಆ್ಯಂಡ್ ಪರ್ಫೆಕ್ಟಾಗಿ ನಾವು ದೋಸೆನ ಮಾಡ್ಕೊಳ್ಬೋದು. ನೋಡಿ ಯಾವ ಥರ ನಾನಿವಾಗ ತೆಗೆದುಬಿಟ್ಟಿರೋದು ಅಂತ. ಸ್ವಲ್ಪ ಕೂಡ dosa ಮುರಲಿಲ್ಲ ನೋಡಿ ಸ್ನೇಹಿತರೆ. ತುಂಬಾ ಈಸಿಯಾಗಿ ಈ ಒಂದು dosa ಮಾಡ್ಕೊಳ್ಬೋದು. ಆ್ಯಂಡ್ ನಿಮಗೂ ಕೂಡ ಮನೆಯಲ್ಲಿ ಬೇರೆ ಚಪಾತಿ ರೊಟ್ಟಿ ತಿಂದು ಬೇಜಾರಾದರೆ ಈ ರೀತಿಯಾಗಿ ನೀವು ದೋಸೆನ ಮಾಡ್ಕೊಳ್ಬೋದು. ಇವಾಗ dosa ಜೊತೆ ಚಟ್ನಿ ಯಾವ ರೀತಿ ರೆಡಿ ಮಾಡ್ಕೊಳ್ಬೇಕು ಅಂತ ತಿಳಿಸ್ಕೊಡ್ತೇನೆ ಬನ್ನಿ. ಮೊದಲಿಗೆ ನಾನಿಲ್ಲಿ ಶೇಂಗಾನ ಸ್ವಲ್ಪ ಹುರಿದ್ಬಿಟ್ಟು ತಕ್ಕೊಂಡು ಇಟ್ಕೊಂಡಿರೋದು. ಹಾಗೂ ಇದ್ರ ಒಳಗಡೆ ಕಡಲೆ ಬೀಜ ಅಂದರೆ ಪುಟಾಣಿ ಅಂತ ಕರಿತೀವಿ ಸ್ನೇಹಿತರೆ, ಅದನ್ನು ಆ್ಯಡ್ ಮಾಡ್ಕೊಂಡ್ಬಿಡಿ. ಸ್ವಲ್ಪ ನೀವು ಖಾರ ಜಾಸ್ತಿ ಉಂಟ ಅಂದರೆ ಜಾಸ್ತಿ ಮೆಣಸಿನ್ಕಾಯಿನ ಹಾಕ್ಕೊಂಡ್ಬಿಡಿ. ಇಲ್ಲಾಂದರೆ ಸ್ವಲ್ಪ ಪ್ರಮಾಣದಲ್ಲಿ ಒಂದು 4-5 ಮೆಣಸಿನ್ಕಾಯಿನ ಹಾಕ್ಕೊಂಡ್ಬಿಟ್ಟು ಇದನ್ನು ಒಳಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಫ್ರೆಶ್ ಆಗಿ ತೊಳೆದ್ಬಿಟ್ಟು ಇದ್ರ ಒಳಗಡೆ ಕಟ್ ಮಾಡಿಕೊಂಡು ಹಾಕ್ಕೊಂಡ್ಬಿಡಿ ಸ್ನೇಹಿತರೆ. ಹಾಗೂ ನೀವು ಸ್ವಲ್ಪ ನೀರನ್ನ ಒಂದು ಹಾಫ್ ಗ್ಲಾಸಷ್ಟು ಇದ್ರೊಳಗಡೆ ಆ್ಯಡ್ ಮಾಡಿಕೊಂಡು ಇದನ್ನು ನೈಸಾಗಿ ಮಿಕ್ಸಿನ ಮಾಡ್ಕೊಂಡು ಬನ್ನಿ ಸ್ನೇಹಿತರೆ. ತುಂಬಾ ನೈಸಾಗಿ ಮಾಡ್ಕೊಂಡು ಬರಬೇಕು. ನೋಡಿ, ಇವಾಗ ನಮ್ಮ ಈ ಒಂದು ಚಟ್ನಿ ರೆಡಿಯಾಗಿರುವಂಥದ್ದು ಸ್ನೇಹಿತರೆ. ಹಾಗೂ ಇದಕ್ಕೆ ಯಾವ ರೀತಿ ಒಂದು ಒಗ್ಗರಣೆ ಕೊಡಬೇಕು ಅಂತ ಹೇಳ್ಕೊಡ್ತೇನೆ ಬನ್ನಿ ಸ್ನೇಹಿತರೆ. ನಾನೊಂದು ಚಿಕ್ಕದಾದಂಥ ಪಾತ್ರೆನ ತೊಗೊಂಡ್ಬಿಟ್ಟಿರೋದು ಹಾಗೂ ಇದ್ರೊಳಗಡೆ ಒಂದು ಸ್ಪೂನಷ್ಟು ಎಣ್ಣೆನ ಆ್ಯಡ್ ಮಾಡ್ಕೋತೇನೆ ಸ್ನೇಹಿತರೆ. ಇದನ್ನು ಸ್ವಲ್ಪ ಮಟ್ಟಿಗೆ ಬಿಸಿ ಆಗೋದಕ್ಕೆ ಬಿಟ್ಟಿಟ್ಟೋದು. ಆ್ಯಂಡ್ ನೆಕ್ಸ್ಟ್ ಇದ್ರ ಒಳಗಡೆ ಇದ್ರ ಎಣ್ಣೆನ ಆ್ಯಡ್ ಮಾಡಿರೋದು ಒಂದು ಸ್ಪೂನಷ್ಟು. ಇದ್ರೊಳಗಡೆ ಎಣ್ಣೆನ ಆ್ಯಡ್ ಮಾಡಿದ ತಕ್ಷಣ ಸ್ವಲ್ಪ ಎಣ್ಣೆ ಬಿಸಿ ಆಗಬೇಕು ಸ್ನೇಹಿತರೆ, ಅಲ್ಲಿವರೆಗೂ ಕಾಯಿರಿ. ಎಣ್ಣೆ ಬಿಸಿ ಆದ ತಕ್ಷಣ ಇದರೊಳಗಡೆ ಸ್ವಲ್ಪ ಪ್ರಮಾಣದಲ್ಲಿ ನಾನು ಸಾಸಿವೆ ಹಾಗೂ ಜೀರಿಗೆನ ಹಾಕ್ಕೊಳ್ತಾ ಇರೋದು. ಸಾಸಿವೆ ಹಾಗೂ ಜೀರಿಗೆ ಚೆನ್ನಾಗಿ ನೋಡಿ ಈ ರೀತಿ ಚಟಪಟ ಅನ್ನಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಡಿ. ಚೆನ್ನಾಗಿ ಫ್ರೈ ಆದ ತಕ್ಷಣ ಸ್ನೇಹಿತರೆ ಇದರೊಳಗಡೆ ನಾನು ಕರಿಬೇವಿನ ಸೊಪ್ಪನ್ನು ಹಾಕೋತಾ ಇರೋದು, ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಂಡ್ಬಿಡಿ. ಹಾಗೂ ನಾನು ಇದ್ರ ಒಳಗಡೆ ಸ್ವಲ್ಪ ಪ್ರಮಾಣದಲ್ಲಿ ಬ್ಯಾಡಿಗೆ ಮೆಣಸಿನ್ಕಾಯಿನ ಹಾಕ್ಕೊಂಡಿರೋದು ನೋಡಿ. ಬ್ಯಾಡಿಗೆ ಮೆಣಸಿನ್ಕಾಯಿ ನಮಗೆ ಟೇಸ್ಟ್ಗೆ ತುಂಬಾ ಒಳ್ಳೆಯದಿರುತ್ತೆ. ಹಾಕ್ಕೊಂಡ್ಬಿಟ್ಟು ಒಂದು ಸ್ಪೂನ ಸಹಾಯದಿಂದ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಸ್ವಲ್ಪ ಬೆಂದಿರಬೇಕು, ಅಲ್ಲಿವರೆಗೂ ಈ ಒಂದು ಎಣ್ಣೆ ಒಳಗಡೆ ಸ್ವಲ್ಪ ಫ್ರೈ ಮಾಡ್ಕೊಂಡ್ಬಿಡಿ ಸ್ನೇಹಿತರೆ. ಈ ಒಂದು ಎಣ್ಣೆ ಇವಾಗ ಚೆನ್ನಾಗಿ ಕಾಯ್ತಾ ಇರೋದು ಸ್ನೇಹಿತರೆ. ನಾವು ಒಗ್ಗರಣೆ ಹಾಕೊಳ್ಳುವಾಗ ತುಂಬಾ ಇಂಪಾರ್ಟೆಂಟಾಗಿ ಸ್ನೇಹಿತರೆ, ಚೆನ್ನಾಗಿದು ಬೆಂದ ತಕ್ಷಣವೇ ನಮಗೆ ಒಗ್ಗರಣೆ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ ಈ ಒಂದು ಚಟ್ನಿ. ಇವಾಗ ನಾನು ಅಷ್ಟು ಒಗ್ಗರಣೆನ ಈ ಒಂದು ಚಟ್ನಿ ಒಳಗಡೆ ಹಾಕ್ಕೊಂಡಿರೋದು ಸ್ನೇಹಿತರೆ. ನೋಡಿ, ಇವಾಗ ನಮ್ಮ dosa ಹಾಗೂ ಆಲೂ ಪಲ್ಯ ಹಾಗೂ ಚಟ್ನಿ ರೆಡಿಯಾಗಿರುವಂಥದ್ದು ಸ್ನೇಹಿತರೆ. ಹಾಗೂ ನಾನು ಇವಾಗ ಸರ್ವ್ ಕೂಡ ಮಾಡಿದ್ದೇನೆ. ನೀವು ಕೂಡ ಟ್ರೈ ಮಾಡಿಬಿಟ್ಟು ನೋಡಿ ಈ ರೀತಿಯಾಗಿ. ನಿಮಗೂ ಕೂಡ ಇವತ್ತಿನ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ಹಾಗೂ ನೀವು ಟ್ರೈ ಮಾಡಿಬಿಟ್ಟು ಕಮೆಂಟ್ ಮಾಡೋದು ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. ಅಲ್ಲಿವರೆಗೂ ಮತ್ತೊಂದು ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ.